ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರಿಯಃ ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ.
ಬೆಂಗಳೂರಿನ ಇಸ್ರೋ ಲೇಔಟ್ ಬಳಿ ಇರುವ ದೇವರಕೆರೆ ಶ್ರೀ ಮಹಾಲಕ್ಷ್ಮಿ ಪದ್ಮಾವತಿ ಸಮೇತ Srinivasa ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಮುಖ್ಯಸ್ಥರು, ಪದಾಧಿಕಾರಿಗಳು, ಅರ್ಚಕರು, ಭಕ್ತಾದಿಗಳು ಸೇರಿ ಬಂದು ವಾರ್ಷಿಕೋತ್ಸವವನ್ನು ನೆರವೇರಿಸಿದರು. ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು.
ಈ ವಸಂತ ವಲ್ಲಭರಾಯ ಸ್ವಾಮಿಯ ಈ ಒಂದು ಕ್ಷೇತ್ರದಲ್ಲಿ ಪಂಚತೀರ್ಥಗಳಿದೆ. ಆ ಪಂಚತೀರ್ಥಗಳಲ್ಲಿ ಒಂದಾದಂತಹ ಇದು ದೇವತೀರ್ಥ. ಈ ದೇವತೀರ್ಥದಲ್ಲಿ ಪುರಾತನ ಕಾಲದಲ್ಲಿ ಒಂದು ಮಂಟಪ ಇತ್ತು. ಇಲ್ಲಿ ಈ ಮಂಟಪದಲ್ಲಿ ವಸಂತ ವಲ್ಲಭರಾಯ ಸ್ವಾಮಿಗೆ ಬ್ರಹ್ಮ ರಥೋತ್ಸವದಲ್ಲಿ ಸಮಯದಲ್ಲಿ ಬಂದು ಈ ದೇವತೀರ್ಥದಲ್ಲಿ ತೆಪ್ಪೋತ್ಸವವನ್ನು ಮಾಡಿ ಆ ಮಂಟಪದಲ್ಲಿ ದೇವರನ್ನು ಬೀಜು ಮಾಡಿಸಿ ಪೂಜೆ ಮಾಡಿ ನಂತರ ಆ ಉತ್ಸವ ಮೂರ್ತಿಯನ್ನು ಸನ್ನಿಧಿಗೆ ತಗೊಂಡು ಹೋಗ್ತಾ ಇದ್ದ ಒಂದು ಪದ್ಧತಿ ಇತ್ತು. ಹಾಗೆ ಬಹಳ ವರ್ಷಗಳ ನಂತರ ಮೇಲೆ ಈ ಸ್ಥಳದಲ್ಲಿ ಈ ಮಂಟಪದಲ್ಲಿ ಸದಾ ನಿರಂತರವಾಗಿ ಸ್ವಾಮಿ ನೆಲೆಸಬೇಕಂತ ಸಂಕಲ್ಪ ಮಾಡಿದ ಹಾಗೆ ಎರಡು ಸಾವಿರ ವರ್ಷದಲ್ಲಿ ಈ ಒಂದು ಸ್ಥಳವನ್ನು ಗೌರವ ಘನ ಸರ್ಕಾರದಿಂದ ಒಪ್ಪಿಗೆ ಮತ್ತು ಪಡೆ ಪಡೆದುಕೊಂಡಂತಹ ನಮ್ಮ ಪರಿಸರ ಪ್ರೇಮಿಗಳಾದ ಯಲ್ಲಪ್ಪ ರೆಡ್ಡಿಯವರು ಹಾಗೂ ಈ ದೇವಸ್ಥಾನದ ಧರ್ಮಕರ್ತರಾದಂತಹ ಕೀರ್ತಿಶೇಷರಾದ ಪಿಳ್ಳಮ್ಮ ಮತ್ತು ಮುನಿರೆಡ್ಡಿ ಗೌರ್ ಅವರು ಎರಡು ಸಾವಿರದ ವರ್ಷದಲ್ಲಿ ಚೈತ್ರ ಮಾಸದಲ್ಲಿ ಈ ಒಂದು ದೇವಾಲಯದ ಸ್ಥಾಪನೆ.
ಕಲ್ಯಾಣೋತ್ಸವ ಅಂದರೆ ಶ್ರೀನಿವಾಸನಿಗೂ ಪದ್ಮಾವತಿಗೂ ಮದುವೆ ಮಾಡಿಕೊಟ್ಟ ಜಾಗ ಇದು. ಇಲ್ಲಿ ಮಾಡಿಕೊಡ್ತಾರೆ. ಮಾಡಿಕೊಟ್ರೆ ಮನೇಲಿ ಎಲ್ಲ ಶುಭ ಕಾರ್ಯ ಆಗುತ್ತೆ ಎಲ್ಲರ ಮನೇಲೂ ಅಂತ ಒಂದು ನಂಬಿಕೆ. ಅದ್ರ ಮೇಲೆ ಈ Srinivasa ಮೇಲೆ ಜನ ಇಲ್ಲಿ ಬಂದಿರೋ ಹರಕೆ ಎತ್ಕೊಂಡಿರೋರಿಗೆಲ್ಲ ತುಂಬ ಚೆನ್ನಾಗಿ ಎಲ್ಲ ಒಳ್ಳೇದಾಗಿದೆ. ಸೊ ಅದರಿಂದ ಈ Srinivasa ಮೇಲೆ ಎಲ್ರಿಗೂ ಒಲವು ಜಾಸ್ತಿ.
ಈಗ ಮದುವೆಗೆ ಮುಂಚೆ ಮಾಡ್ಬೇಕಾ, ಮದ್ವೆ ಆದ್ಮೇಲೆ ಮಾಡ್ಬೇಕಾ ಸ್ವಾಮಿಗಳೇ? ಅದು
ಅದು ಆ್ಯಕ್ಚುಲಿ ಮದುವೆ ಸೆಟ್ ಆದ ತಕ್ಷಣನೇ ಮಾಡ್ತಾರೆ. ಮದುವೆ ಸೆಟ್ ಆಯಿತು ಅಂತ ಸಂತೋಷಕ್ಕೆ ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ, ಕೆಲವರು ಮದುವೆಗೆ ಮುಂಚೆ ಕೂಡ ಒಂದು ಸಂಕಲ್ಪ ಮಾಡಿ ಮಾಡ್ಸಿರ್ತಾರೆ, ಹಾಗೂ ಮಾಡ್
ಮಾಡ್ತಾರೆ, ಅದು ಮಾಡ್ತಾರೆ, ಅದು ಮಾಡ್ತಾರೆ. ಮೊದಲು ಮಾಡ್ಕೋಬೋದು, ಆಮೇಲೂ ಮಾಡೋದು ಒಂದು ವಾಡಿಕೆ ಇದೆ, ಇಲ್ಲಿ ನಡೀತಾ ಇರುತ್ತೆ. ಬಾ ಹಾಂ ಎರಡು ಥರನೂ ಮಾಡ್ತಾರೆ. ಮದುವೆ ಆಗಿರೋರು ಮಾಡ್ತಾರೆ, ಮದುವೆ ಸಂತೋಷ ಹಾಂ ಮದುವೆ ಆಗಲಿ ಅಂತ ಮಾಡ್ತಾರೆ ಕೆಲವರು. ಕೆಲವರು ಮದುವೆ ಆದಮೇಲೆ ಬಂದು ಸಂತೋಷ.
ಇದಾಗಿತ್ತು ಶ್ರೀ ಮಹಾಲಕ್ಷ್ಮಿ ಪದ್ಮಾವತಿ ಸಮೇತ Srinivasa ದೇವಸ್ಥಾನದ ವಿಶೇಷ ಕಾರ್ಯಕ್ರಮ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Gayatri, First Eye News Kannada, Bengaluru.